ಸಂಶಯ ಕಾಡಕತ್ತು.
ಏನಂತ್ರಿಪ್ಪ ಅದು?
ಪರಮಾತ್ಮ ಏನ್ ಮೋಸ ಮಾಡಿದ ನನಗ?
ಪರಮಾತ್ಮ ಏನ ಮೋಸ ಮಾಡಿದ?
ಮೂರು ಲೋಕ ಅಲ್ಲ, ಎಲ್ಲಿ ಹೋದ್ರು ಕೂಡ ನಾರದ ಮುನಿಗಳು ಬಂದಾರ ಅಂದ್ರೆ ಎಲ್ಲರೂ ಗಡಗಡ ನಡುತ್ತಾರೆ, ಏನು ಬೆಂಕಿ ಹಚ್ತಾರ.
ಹಾ, ಹೌದು,
ನಾರದ ಮುನಿಯ ಗುರು ಒಬ್ಬ ಇಳಿಗಾರ ಸಮಾಜದ ಅಂದ್ರ ನನ್ನ ಹೆಸರು ಕೆಡ್ತದ, ನನ್ನ ಕಿಮ್ಮತ್ ಹೋಗ್ತದ.
ನನ್ನ ಕಿಮ್ಮತ್ ಹೋಗ್ತದ.
ಪರಮಾತ್ಮ ಉಪದೇಶ ಉಪದೇಶ ಕೊಡಿಸು ಕೊಡಿಸಿದಿ.
ಹಾ ಹಾ, ಉಪದೇಶ ಕೊಡ್ಸೋದು ಕೊಡ್ಸದಿ.
ಬ್ರಾಹ್ಮಣರು ಅಥವಾ ಸ್ವಾಮಿಗಳು ಹಿಂತಿಂತವ್ರ ಕಡೆಯಿಂದ ಕೊಡಿಸಿದ್ರ ನಂದ ಕಿಮ್ಮತ್ ಬರ್ತಿತ್ತಲ್ಲ.
ಹೌದು, ನೋಡಪ್ಪ. ಹಾ, ಹೌದು.
ಹಿಂಗ ಮನುಷ್ಯನೊಳಗೆ ವಿಚಾರ ಮಾಡ್ಕೋತ ಕೈಲಾಸಕ್ಕೆ ಹೋದ.
ಹಾ ಹಾ,
ಏನು ನಾರದ, ಗುರು ಉಪದೇಶ ತಗೊಂಡು ಬಂದೇನಂತ ಪರಮಾತ್ಮ ಕೇಳ.
ಹೌದು.
ಪರಮಾತ್ಮ ಏನು ಘಾತ ಮಾಡಿದ್ವು ಅಂದ.
ಹಾ ಹಾ,
ವಿಷಯಗಳನ್ನ ಬಹಳ ಚಂದ ಹೇಳಿದ್ರು ನಮ್ಮ ಸಾಹೇಬರು.
ಏ ಹೇಳ್ಯಾರ್ರಿಪ್ಪ, ಏ ಕೊಟ್ಟಾರಲ್ರಿಪ್ಪ.
ಅನೇಕ ಉದಾಹರಣೆಗಳನ್ನು ಕೊಟ್ರು. ಗುರು ಮತ್ತು ಶಿಷ್ಯ, ಗುರುವಿನ ಪಾಲ ನಮಗ ಬಂದದ.
ಹೌದು, ನಮಗ್ ಬಂದದ್ರಿಪ್ಪ.
ನಾ ಮಾತಾಡಿದ ಮಾತು ಸತ್ಯದ. ಏನು?
ಹಾ ಹಾ,
ಹರ ಮುಣದ್ರ ಗುರು ಕಾಯ್ತಾನ, ಗುರು ಮುಣದ್ರ ಹರ
ಕಾಯಕ ಸಾಧ್ಯ ಇಲ್ಲ.
ಈ ಮಾತಿಗೆ ಅನುಗುಣವಾಗಿ ಒಂದಾನ ಒಂದು ದಿವಸ ಕೈಲಾಸದಲ್ಲಿ ತ್ರಿಲೋಕ ಸಂಚಾರ ಮುಗಿಸಿ ನಾರದ ಕೈಲಾಸಕ್ಕೆ ಬಂದ.
ಹಾ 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 ಹಾ, ಏ ಬಂದರಲ್ರಿಪ್ಪ.
ಕೈಲಾಸಕ್ಕೆ ಬಂದ ಟೈಮದೊಳಗ ಪರಮಾತ್ಮ ಜ್ಞಾನದೊಳಗ ಧ್ಯಾನದೊಳಗ ತಲ್ಲೀನಾಗಿದ್ದ.
ಹೌದು.
ಪಾರ್ವತಿಗೆ ಕೇಳಿಯವ, ಪರಮಾತ್ಮ ಎಲ್ಲಿ ಹೋಗ್ಯಾನ ಅಂತಂದಾಗ ಧ್ಯಾನಕ್ಕೆ ಕೂತಾರಪ್ಪ, ಪೂಜಾ ಮುಗಿಸಿ ಧ್ಯಾನದೊಳಗ ಕೂತಾರ.
ಹಾ ಹಾ, ಹೌದು. ಹಾ ಹಾ
ನಾರದಂದ, ಲೋಕದ ಮಾಲೀಕ ಇವ ಇರುವಾಗ ಮತ್ತ ಇವನ್ಕ ದೊಡ್ಡವ ಯಾರ, ಮತ್ತ ಅವನ್ ಧ್ಯಾನ ಇವ್ ಮಾಡ್ತಾನಂದ್ರ ಇವನ್ಕ ಮ್ಯಾಗಿನ ಒಬ್ಬ ಇರ್ಬೇಕಾತ್ಲ,
ಹಾ ಹಾ, ಇರ್ಬೇಕತ್ಲ.
ಇವನ್ ಮ್ಯಾಗಿನ ಒಬ್ಬ ಇರ್ಬೇಕಲ್ಲ ನಾವು.
ಹೌದು.
ಒಂದು ತಾಸು ಹೋಯ್ತು, ಎರಡು ತಾಸು ಹೋಯ್ತು, ಹಂಗೆ ಕೂತ.
ಹಾ ಹಾ,
ಆ ನಂತರ ಟೈಮ್ ಮುಗ್ಯಾನ ಪರಮಾತ್ಮ ಎದ್ದು ಬಂದ.
ಹೌದು.
ಏನು ನಾರದ ಮುನಿಗಳೇ ಯಾವಾಗ ಬಂದ್ರಿ ಅಂತಂದಾಗ, ಯಪ್ಪ ಬಂದ ಎರಡು ತಾಸಾಯ್ತು, ಏನೇನು ಶುಭ ಸಮಾಚಾರ, ಯಾವ್ಯಾವ ಲೋಕದ ಏನೇನು ಸುದ್ದಿ ಅಂದಾಗಪ್ಪ, ಸುದ್ದಿ ಎಲ್ಲ ಒತ್ತಾಟಿಗೆ ಇರ್ಲಿ, ನಿಮ್ಮದು ಹೇಳ್ರಿ ನನಗ.
ಹಾ ಹಾ ಹಾ, ಒಟ್ಟಾಟಿ ಇರ್ಲಿ ಅದು.
ನಾವು ಏನಾಯ್ತು ನಾರದ ಗುರುಗಳೇ ಅಂತಂದಾಗ, ಯಪ್ಪ ಈ ಜಗತ್ತದ ಮಾಲೀಕ, ಲೋಕದ ಮಾಲೀಕ ನೀ ಇರುವಾಗ
ಹಾ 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 ಹಾ, ನೀ ಇರುವಾಗ
ನೀ ಯಾರು ಧ್ಯಾನ ಮಾಡ್ತಿ, ನೀ ಯಾರು ಪೂಜೆ ಮಾಡ್ತಿ, ಅವ್ರ ಧ್ಯಾನ ನೀ ಅವ್ರ ಪೂಜೆ ಮಾಡ್ತಿ ಅಂದ್ರೆ ನಿನಕಿಂತ ಅವ್ರು ದೊಡ್ಡವ್ರು ಇರ್ಬೇಕತ್ಲ.
ನೋಡಪ್ಪ. ಹಾ ಹಾ, ಹೌದು.
ಅವಾಗ ಪರಮಾತ್ಮ ಅಂದ, ಹೌದಪ್ಪ, ನನಕ್ಕಿಂತ ಒಬ್ಬ ದೊಡ್ಡವ ಇದ್ದದ್ದು ಖರೆ ಅದ, ನನಕ್ಕಿಂತ ಒಬ್ಬ ದೊಡ್ಡವ ಅದಾನ, ಯಾರ ಅವನ ಹೆಸರೇನು?
ಏನಂತ್ರಿಪ್ಪ? ಖರೆ ಅದ. ಹಾ ಹಾ, ಅವನ ಹೆಸರು ಏನು?
ಅವಾಗ ಪರಮಾತ್ಮ ಹೇಳ್ತಾನ, ಅಪ್ಪ ನನ್ನ ಗುರುವ, ನನಗೊಬ್ಬ ಗುರು ಹಾನ, ಗುರುವಿನಿಂದಲೇ ಸದ್ಗತಿ ಅದ, ಗುರುವಿನಿಂದಲೇ ದಾರಿಗೆ ದೀಪದ, ಗುರುವಿನಿಂದಲೇ ಈ ಜನ್ಮಕ್ಕ ಮೋಕ್ಷದ.
ಹಾ, ಹೌದು, ನನಗೊಬ್ಬ ಗುರು ಅದಾನ. ಹೌದು, ಮೋಕ್ಷದ.
ನನ್ನ ಗುರುವಿನ ಪೂಜೆ ಪುನಸ್ಕಾರ ನೇಮ ನಿತ್ಯಗಳು ನನ್ನ ಗುರುವಿನ ಧ್ಯಾನದಲ್ಲಿ ನಾ ತಲ್ಲಿನಾಗಿದ್ದೆ.
ಆ ಹೌದು.
ಪರಮಾತ್ಮ ನೀ ದೇವರಾಗಿ ನಿನಗ್ಯಾಕ ಗುರುವ ನಾವು?
ಹಾ
ಅಪ್ಪ ಈ ಬ್ರಹ್ಮಾಂಡದಲ್ಲಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳು, ಮೂವತ್ತ್ ಮೂರು ಕೋಟಿ ದೇವತೆಗಳು, ಅರವತ್ತಾರು ಕೋಟಿ ರಾಕ್ಷಸರು, ಎಲ್ಲರಿಗೂ ಗುರು ಅದಾನ.
ಹಾ ರಾಕ್ಷಸರು ಎಲ್ಲರಿಗೂ ಗುರು ಒಬ್ಬ ಅದಾನ.
ಮೂವತ್ತ್ ಮೂರು ಕೋಟಿ ದೇವತೆಗಳ ಗುರು ಬೃಹಸ್ಪತಿ, ಅರವತ್ತಾರು ಕೋಟಿ ರಾಕ್ಷಸರ ಗುರು ಶುಕ್ರಾಚಾರಿ.
ಶುಕ್ರಾಚಾರ್ಯ.
ಮಾನವರಿಗೂ ಕೂಡ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅದಾನ.
ಹಾ ಹಾ ಅದಾನಲ್ರಿಪ್ಪ.
ಹಂಗ ನನ್ನ ಗುರುವಿನ ಧ್ಯಾನ ನಾ ಮಾಡಾಕತ್ತೀನಿ ಅಂತಂದಾಗ ನಾರದ ಮುನಿಗಳಂದ್ರು, ಮತ್ ನಮಗಿಟ್ಟ ಆಶೀರ್ವಾದ ಮಾಡ್ರಿ, ನಮಗಟ್ಟ ಉಪದೇಶ ಕೊಡ್ರಿ ಅನ್ನೋ.
ಹೌದ್ ಹೌದು.
ಆ ಅಧಿಕಾರ ನನ್ನ ಕಡೆ ಇಲ್ಲಪ್ಪ, ನನ್ನ ಕಡೆ ಇಲ್ಲ.
ಅಧಿಕಾರ ಹೌದು.
ಗುರುವಿನ ಮಾಡ್ಕೋಬೇಕನ್ನೋ ಹಂಬಲ ನಿನ್ನಲ್ಲಿ ಆಗ್ಯದಪ್ಪ ಅಂತಂದ್ರೆ ನಿನ್ನ ಗುರುವಿನ ಮಾಡ್ಕೋ ಅಂತಂದ್ರು.
ಹಾ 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 ಹೌದು.
ಯಪ್ಪ, ನಿನಗ ಅಧಿಕಾರ ಇಲ್ಲ ಅಂದ್ರೆ ನಾ ಯಾರ ಕಡೆ ಹೋಗ್ಲಿ ಅಂದ.
ಹಾ ಹಾಗೇನಾಗ್ತದ್ರಿ ಸರ.
ಈ ಕೈಲಾಸದಲ್ಲಿ ನಿನಗೆ ಜಾಗಿಲ್ಲ, ಭೂಲೋಕದೊಳಗೆ ಹೋಗು.
ಹಾ ಹಾ ಹೋಗು.
ಮಹಾರಾಷ್ಟ್ರ ರಾಜ್ಯ, ಸಾಂಗ್ಲಿ ಜಿಲ್ಲಾ, ಜತ್ತ ತಾಲೂಕ, ಲವಂಗ ಅನ್ನುವಂತ ಗ್ರಾಮಕ್ಕೆ ಹೋಗು ಹೋಗು.
ಹಾ ಹಾ ಸಾಂಗ್ಲಿ ಜಿಲ್ಲಾ. ಹಾ ಹಾ ಹೋಗು. ಹಾ ಹಾ
ಆ ಊರೊಳಗೆ ಹೋಗಿ ಹನುಮಂತ ದೇವರ ಗುಡಿಯಲ್ಲಿ ಕುಂಡ್ರು.
ಕೊಂಡ್ರು.
ರಾತ್ರಿ ಹನ್ನೆರಡು ಗಂಟೆ ದಾಟಿದ ಮೇಲೆ ಆ ಹನುಮಂತ ದೇವರ ದರ್ಶನಕ್ಕೆ ಯಾರು ಬರ್ತಾರ
ಹಾ ಹಾ ಯಾರ ಫಸ್ಟ್ ಬರ್ತಾರ?
ಅವನೇ ನಿನ್ನ ಗುರುವ.
ಹಾ ಹಾ
ಅವನ ಬೆನ್ನತ್ತಿ ಸುಮ್ಮ ಹೋಗ್ಬೇಕು ನೀನು.
ಹೌದು.
ಯಾವಾಗ ಅವನಿನ್ನ ತಿರುಗಿ ನೋಡ್ತಾನ, ನೀ ಯಾರಪ್ಪ ಯಾಕೆ ಬಂದಿದೆ ಅಂತ ಯಾವಾಗ ಕೇಳ್ತಾನ,
ಯಾವಾಗ ನಿನ್ನ ಮಾತಾಡಿಸ್ತಾನ?
ಅವಾಗ ನಿನ್ನ ಶುಭ ಸಮಾಚಾರವೆಲ್ಲ ಹೇಳಿ, ನಿನ್ನ ಪರಿಚಯ ಹೇಳಿ, ಯಪ್ಪ ನನಗೆ ಆಶೀರ್ವಾದ ಮಾಡು, ಉಪದೇಶ ಕೊಡೋದ್ ಕೇಳು.
ಹಾ ಹಾ ಕೇಳು.
ಅಲ್ಲಿವರೆಗೆ ಅವರಿಗೆ ಮಾತಾಡಿಸಬಾರ್ದು ಅಂದ.
ಹೌದು
ಪರಮಾತ್ಮನ ಮಾತು ಕೇಳಿ ಭೂಲೋಕದೊಳಗೆ ಈ ಊರಿಗೆ ಬಂದ ಹನುಮಂತ ದೇವ್ರ ಗುಡ ಕೂತ.
ಹೌದು.
ರಾತ್ರಿ ಹನ್ನೆರಡು ಗಂಟೆ ದಾಟ್ತು, ಒಂದು ಗಂಟೆ ಆಯ್ತು, ಎರಡು ಗಂಟೆ ಆಯ್ತು, ಮೂರು ಗಂಟೆ ಆಯ್ತು,
ಹಾ ಹಾ
ಮೂರುವರೆ ಅಂದ್ರೆ ಸಾಡೆ ತೀನ್ ಆಗಾಕ ಬತ್ತು.
ಹೌದು.
ಒಬ್ಬ ಇಳಿಗ್ಯಾರ ಸಮಾಜದವ ಜಾಮ ಜಳಕ ಮಾಡಿ ನೇಮ ನಿಷ್ಠದಿಂದ ಹಣ್ಣಿ ಮ್ಯಾಲ ಮೂರು ಬಟ್ಟೆ ವಿಭೂತಿ ಧಾರಣ ಮಾಡಿಕೊಂಡು ಕೈಯಾಗ ಎರಡು ಉದ್ಕಡೆ ತಗೊಂಡು ಹನುಮಂತ ದೇವರಿಗೆ ಬಂದ.
ಹಾ ಹಾ ಮಾಡಿಕೊಂಡು ಹಾ
ಹನುಮಂತ ದೇವರಿಗೆ ಬಂದ.
ಹಾ ಹಾ
ಹನುಮಂತ ದೇವರಿಗೆ ಉದ್ಕಡೆ ಬೆಳಗ್ಗೆ ಹಣಿ ಹಚ್ಚಿ ನಮಸ್ಕಾರ ಮಾಡಿ ಪ್ರಸಾದ ಹಣಿ ಮೇಲೆ ಹಚ್ಕೊಂಡ ಹೊಳ್ಳಿ ಹೊಂಟಿದ್ದ.
ಹಾ ಹಾ
ಇವನೇ ನನ್ನ ಗುರು ಅಂತ ಅವನು ಬೆನ್ನ ಹತ್ತಿ ನಡೆದ.
ಹೌದು ಹೌದ್ರಿಪ್ಪ. ಆಗೇನಾಗ್ತದ?
ಅವನ ಬೆನ್ನ ಹತ್ತಿ ನಡೆದ.
ಹಾ ಹಾ
ಮತ್ತವನ ದಿನನಿತ್ಯದ ಕಾಯಕ.
ಹೌದು.
ಈ ಲವಗ ಅನ್ನುವಂತ ಗ್ರಾಮ ಬಿಟ್ಟ ಹಳ್ಳ ಹಿಡಿದ ನಡೆದ.
ಹಾ ಹಾ
ಮೊದಲಿನ ದಿವಸ ಏನ್ ಮಾಡಿದ್ದ, ಶಿಂದೆ ಗಿಡಕ್ಕೆ ಗೊಬ್ಬೆ ಕಟ್ಟಿದ್ದ. ಒಂದು ಕಾಲೇ ಗೊಬ್ಬೆ ತಗೊಳವ, ಅಲ್ಲಿ ಹೋಗಿ
ಸಿಂಧಿ ತುಂಬಿಕೊಳ್ಳವ.
ಸಿಂಧಿ ತುಂಬಿಕೊಳ್ಳವ, ಮತ್ತ ಅದನ್ನ ಅಲ್ಲೇ ಕಟ್ಟವ, ಕೆಳಗಿಳಿಯವ, ಒಂದ್ ಹರಿವಾಗ ಸುರುವವ.
ಹಾ ಹಾ ಹೌದು.
ಹಿಂಗ ಚಾರ ಹಿಡ್ಕೊಂಡು ಹರ್ಯಾಣ ಆರು ಗಂಟೆ ತನಕ ನಡೀತು.
ಅವನ ಕಾಯಕತ್ತ ಮಾಡಕೈತ.
ಆ ತನ್ನ ಕಾಯಕ ತಾ ಮಾಡ್ತಿದ್ದ. ಇವ ಹಿಂದಿಂದ ಬೆನ್ನ ಹತ್ತಿದ್ದ ಉಸುಕಿನಾಗ.
ಹಾ
ಆ ಮೂಡ್ಲ ಹರಿದ ಸ್ವಲ್ಪ ಸ್ವಲ್ಪ ಬೆಳಕಾಗ್ತಿತ್ತು.
ಹಾ ಹೌದು.
ಗಿಡ ಏರಿ ತೆಳಗಿಳದ ಹರಿವೆ ಕಡೆ ಹೊಳೆ ನೋಡ್ಕೊಡ್ದ ಹಿಂದೆ ನಿಂತಿದ್ದ.
ಹಾ ಹಾ
ಯಪ್ಪ ಯಾರು ನೀ ಅನ್ನವ್.
ಹೌದು.
ಅವಾಗ ಪಾದಿಗೆ ನಮಸ್ಕಾರ ಮಾಡಿ ಹೇಳ್ತಾನೆಪ್ಪ, ನಾನು ತ್ರಿಲೋಕ ಸಂಚಾರ ನಾರದ ಮುನಿ, ಪರಮಾತ್ಮ ಗುರು ಬೋಧ ತಗೋ ಅಂದಾನ, ಗುರು ಉಪದೇಶ ಮಾಡ್ಕೋ ಅಂದಾನ.
ಯಪ್ಪ ನಾರಾಯಣ ಮುನಿಗಳು. ಹೌದು.
ರಾತ್ರಿ ಹನ್ನೆರಡು ಗಂಟೆದ ಮುಂದೆ ಹನುಮಂತ ದೇವ್ರಿಗೆ ಯಾರು ಬರ್ತಾರ ಅವರೇ ನಿನ್ನ ಗುರುವ, ಅವ್ರು ಮಾತಾಡ್ಸೋರಿಗೆ ನೀವು ಮಾತಾಡಬಾರ್ದಂತ ಹಿಂಗ ವಾದನೆ ಆಗಿತ್ತು.
ಹಾ ಹಾ ಹೌದು.
ಆ ಸಾಧಾರಣ ಮೂರುವರೆಯಿಂದ ನಿಮಗ ನಿಮ್ಮ ದರ್ಶನ ನನಗಾಗ್ಯದ.
ಆಗ್ಯದ.
ಇವಾಗ ನನಗ ನೋಡಿ ನೀವು ಕೇಳಿರಿ, ಯಪ್ಪ ನೀವು ನನ್ನ ಗುರುಗಳ, ನನಗೆ ಆಶೀರ್ವಾದ ಮಾಡ್ರಿ, ಗುರು ಉಪದೇಶ ಕೊಡ್ರಿ ಅಂತಂದಾಗ ನಂದು ಇನ್ನೊಂದು ತುಸು ಕೆಲಸದಪ್ಪ, ಉಪದೇಶ ಕೊಡೋದಾದ್ರೆ ಕೊಡ್ತೀನಿ, ಆ ನೀನು ಒಂದ್ ಸ್ವಲ್ಪ ನನಗೆ ಸಹಾಯ ಮಾಡು.
ಅಂದಾಗ ಹಾ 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 ಸಹಾಯ ಮಾಡು.
ಆಯ್ತಂದು ಇವನ ತಲೆ ಮ್ಯಾಲ ಒಂದು ಹರಿಬಿ ಹೊರಿಸಿದ.
ಹಾ ಹಾ ಹೌದು. ವರ್ಷ ಮ್ಯಾಗ ಸಿಂದಿದ.
ಎತ್ತರದ ಹಾ ಹೊರಿಸಿದ.
ಹೌದು. ಹಾ ಹಾ
ಅಂತೂ ಇಂತೂ ಹರಿಯಾಗ ಆರು ಏಳು ಗಂಟೆ ಆಯ್ತು.
ಹೌದು.
ಆ ತನ್ನ ಮನೆಗೆ ಬಂದ.
ಹಾ
ಆ ಸಿಂಧಿ ಹರಿವಿ ಇಳಿಸಿದ. ಇಳಿಸಿ ಆ ನಾರದ ಮುನಿಗಳಿಗೆ ಆಶೀರ್ವಾದ ಮಾಡಿದ.
ಹಾ ಹಾ
ಇವತ್ತಿನಿಂದ ನೀ ನನ್ನ ಶಿಷ್ಯ, ನಾನಿನ್ನ ಗುರುವ, ಚಿಂತೆ ಮಾಡಬೇಡ, ಪರಮಾತ್ಮ ಹೋಗಿ ಹೇಳು ಅಂದ.
ನಾನಿನ್ನ ಗುರು. ಹೌದು. ಹಾಗೇನಾಗ್ತದ?
ಅವಾಗ ನಾರದ ಮುನಿಗೆ ಸ್ವಲ್ಪ ಸಂಶಯ ಕಾಡಕತ್ತು.
ಏನಂತ್ರಿಪ್ಪ ಅದು?
ಪರಮಾತ್ಮ ಏನ್ ಮೋಸ ಮಾಡಿದ ನನಗ?
ಪರಮಾತ್ಮ ಏನ ಮೋಸ ಮಾಡಿದ?
ಮೂರು ಲೋಕ ಅಲ್ಲ, ಎಲ್ಲಿ ಹೋದ್ರು ಕೂಡ ನಾರದ ಮುನಿಗಳು ಬಂದಾರಂದ್ರೆ ಎಲ್ಲರೂ ಗಡಗಡ ನಡುತ್ತಾರೆ, ಏನು ಬೆಂಕಿ ಹಚ್ತಾರ.
ಹಾ ಹೌದು.
ನಾರದ ಮುನಿಯ ಗುರು ಒಬ್ಬ ಇಳಿಯಾರ ಸಮಾಜದ ಅಂದ್ರೆ ನನ್ನ ಹೆಸರು ಕೆಡ್ತದ, ನನ್ನ ಕಿಮ್ಮತ್ ಹೋಗ್ತದ.
ನನ್ನ ಕಿಮ್ಮತ್ ಹೋಗ್ತದ.
ಪರಮಾತ್ಮ ಉಪದೇಶ ಉಪದೇಶ ಕೊಡಿಸೋದು ಕೊಡಿಸಿದಿ,
ಹಾ ಹಾ ಉಪದೇಶ ಕೊಡ್ಸೋದು ಕೊಡ್ಸದಿ.
ಬ್ರಾಹ್ಮಣರು ಅಥವಾ ಸ್ವಾಮಿಗಳು ಇಂತಿಂತವ್ರ ಕಡೆಯಿಂದ ಕೊಡಿಸಿದ್ರ ನಂದ ಕಿಮ್ಮತ್ ಬರ್ತಿತ್ತಲ್ಲ.
ಹೌದು. ನೋಡಪ್ಪ. ಹಾ ಹೌದು.
ಹಿಂಗ ಮನುಷ್ಯನೊಳಗೆ ವಿಚಾರ ಮಾಡ್ಕೋತ ಕೈಲಾಸಕ್ಕೆ ಹೋದ.
ಹಾ ಹಾ
ಏನು ನಾರದ ಗುರು ಉಪದೇಶ ತಗೊಂಡು ಬಂದೇನಂತ ಪರಮಾತ್ಮ ಕೇಳ.
ಹೌದು.
ಪರಮಾತ್ಮ ಏನು ಘಾತ ಮಾಡಿದ್ವು ಅಂದ.
ಹಾ ಹಾ ಏನಾತು?
ಏನಾಯ್ತು ಯಪ್ಪ?
ಹಾ ಹಾ ಹಾ
ನಾನು ತ್ರಿಲೋಕ ಸಂಚಾರ ಮಾಡುವಂತ ವ್ಯಕ್ತಿ, ಮೂವತ್ತ್ ಮೂರು ಕೋಟಿ ದೇವತೆಗಳ ಅರವತ್ತಾರು ಕೋಟಿ ರಾಕ್ಷಸರು ನನಗೆ ನೋಡಿ ನಡುತ್ತಾರ.
ಹೌದು. ನೋಡಿ ನೋಡಿ ನಡಗ್ತಾರ.
ಖರೆ ಹೋಗಿ ಹೋಗಿ ಒಬ್ಬ ಇಳಿಯಾರ ಸಮಾಜದವನ ಕಡೆಯಿಂದ ನನಗೆ ಉಪದೇಶ ಕೊಡಿಸಿದಲ್ಲೋ, ನನ್ನ ನಾಮೇ ಕೆಡ್ತು, ನನ್ನ ಹೆಸರು ಕೆಡ್ತು, ಇಂಥದೊಂದು ಕಳಂಕ ಬತ್ತಲ್ಲ ತಂದ ಟೈಮದೊಳಗ ಪರಮಾತ್ಮ ಹೇಳ್ತಾನ, ಯಾವಾಗ ಗುರು ನಿಂದನೆ ಮಾಡಿ ಗುರುವಿನ ಗುಣವನ್ನ ಯಾವಾಗ ಅಳಿದೆ ಅಂದ್ರ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಸತ್ತು ಹುಟ್ಟಿ ಬಾ ಅಂತ ಶಾಪ ಕೊಟ್ಟ ಪರಮಾತ್ಮ.
ಹೌದು. ಹಾ ಏನಂತ ಹೇಳ್ತಾನ್ರಿಪ್ಪ? ಅಂದ್ರ ಓಹೋ.
ಗುರು ನಿಂದನೆ ನಿನಗೆ ಯಾವಾಗ ಆಗ್ಯದ ಅಂದ್ರ ಇನ್ನು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗೆ ನೀ ಸತ್ತು ಹುಟ್ಟಿ ಬಾ ಅಂತ ಶಾಪ ಆಯ್ತು.
ಹಾ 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 ಹಾ
ಯಪ್ಪ ತಪ್ಪಾಗ್ಯದೋ,
ತಪ್ಪಾಗ್ಯದೋ ನನ್ನ ಕಡೆ,
ಏನಾದ್ರೂ ಮಾಡಿ ಮಾತು ತಕ್ಕೋ ಅಂದ.
ಹಾ ಹಾ
ಆ ಟೈಮದೊಳಗೆ ಪರಮಾತ್ಮ ಈ ಮಾತು ಬಳಕೆ ಮಾಡ್ಯಾನ.
ಏನಂತ ಮಾಡ್ಯಾರ್ರಿಪ್ಪ?
ಹರ ಮುಣದ್ರ ಗುರು ಕಾಯ್ತಾನ, ಖರೆ ಗುರು ಮುಣದ್ರ ಹರ ಕಾಯಂಗಿಲ್ಲ, ಕೊಟ್ಟ ಮಾತು ತಪ್ಪಂಗಿಲ್ಲ.
ಗುರು ಕಾಯ್ತಾನ. ಹೌದು. ಹಾ ಹಾ
ಇದನ್ನ ಹೊಳ್ ತಕ್ಕೊಳಕ ನನಗೆ ಬರುದಿಲ್ಲಪ್ಪ, ಇದು ನಿನ್ನ ಗುರುವಿಗೆ ಮಾತ್ರ ಸಾಧ್ಯದ.
ಹಾ ಹಾ
ಅಲ್ಲೇ ನೀವು ಹೋಗ್ಬೇಕು ಅಂದ.
ಹೌದು ಹೌದು. ಆಗೇನಾಗ
ಹೊಳ್ಳಿ ಮತ್ತೆ ನವಗ ಗ್ರಾಮಕ್ಕೆ ಬಂದ ನಾರದ.
ಹಾ ಹಾ
ಬರೋಬ್ಬರಿ ಬಾರ ಹರಿವತ್ತ ಎಂಟು ಒಂಬತ್ತಾಗಿತ್ತು ಬಂದ.
ಹಾ ಹಾ
ಗುರುಗಳು ಮನ್ಯಾಗಿದ್ರು. ಯಾಕ್ರಿ ನಾರದ್ರ ಯಾಕೆ ಬಂದ್ರಿ ಅಂದ್ರು.
ಹಾ ಹಾ
ಯಪ್ಪ ಮಾತೊಂದು ಘಾತ ಆಗ್ಯದೋ ಅಂದ.
ಮಾತೊಂದ ಗಾತಾಗ್ಯದ.
ಏನಾಯ್ತು ಅಂದ.
ಹಾ ಹಾ
ಯಪ್ಪ ಪರಮಾತ್ಮನ ಮುಂದ ಒಂದು ಮಾತು ಮಾತಾಡಿದ ಖರೆ ಅದ, ನನ್ನ ಕಡೆ ಜೋಲಿ ಹೋಗ್ಯದ.
ಹಾ ಹಾ
ಆ ಕೀಳು ಜಾತಿ ಗುರುವಿನ ಕಡೆಯಿಂದ ಉಪದೇಶ ಕೊಟ್ಟಿದೆ, ನನ್ನ ಹೆಸರು ಕೆಡ್ತದ ಅಂತ ಒಂದು ಮಾತನ್ನ ಅಂದಿದ.
ಹಾ ಹಾ
ಎಂಬತ್ನಾಲ್ಕು ಲಕ್ಷ ಏಳು ಸತ್ತು ಹುಟ್ಟಿ ಮಾತು ಶಾಪ ಕೊಟ್ಟಾನ.
ಕೊಟ್ಟಾಣ.
ಕೊಟ್ಟ ಮಾತು ತಕ್ವಾತ ನಾ ಕೇಳಾಗ ನನಗೆ ಸಾಧ್ಯ ಇಲ್ಲ, ಇದು ನಿನ್ನ ಗುರುವಿನದಿಂದ ಸಾಧ್ಯ ಅಂದಾನ.
ಹಾ ಹಾ
ನನ್ನ ಕಡೆ ತಪ್ಪಾಗ್ಯದಪ್ಪ, ಇದೊಂದು ಮಾತು ತಕ್ವ ಅಂದ.
ಹೌದು ಹೌದು. ಆಗೇನಾಗ್ತದ?
ಅಂತೂ ಎಂತೂ ಮಾತಾಡ್ಬಿಡ್ದ ಬರೋಬ್ಬರಿ ಟೈಮ್ ಭಾರ ಆಗಿತ್ತು, ಬ್ಯಾಸಿಗೆ ಬಿಸಿಲ.
ಹಾ ಹಾ ಬಿಸಲ. ಹೌದು.
ಅವಾಗ ಇದ್ಯಾವ ದೊಡ್ಡ ಮಾತು ನಾ ತಕ್ಕೋತೀನಿ ನಡಿ ಅಂದ.
ಹಾ ಹಾ
ನಾರದಗ ಕರ್ಕೊಂಡ ಹಳದಾಗ ಬಂದ.
ಹೌದು.
ಹಳದಾಗ ಉಸುಕ ಸಿಕ್ಕಾಪಟ್ಟಿ ಕಾಲಿತ್ತು, ಕಾಲ್ ಲೀಟರ್ ಬೆಂಕಿ ಮ್ಯಾಗ ಇಟ್ಟಂಗ ಆಗ್ತಿತ್ತು ಉಸುಕ.
ಹೌದ್ರಿಪ್ಪ. ಆಗೇನಾಗ್ತದ?
ಅವಾಗ ಏನ್ ಮಾಡ್ದ, ಆ ಉಸುಕಿನೊಳಗ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಚಿತ್ರವನ್ನು ಬಿಡಿಸ್ಬಿಟ್ಟ.
ಹಾ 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 ಚಿತ್ರವನ್ನು ಬಿಡಿಸಿದ.
ಉಸುಕಿನೊಳಗ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಚಿತ್ರವನ್ನು ಬಿಡಿಸಿ ಹಚ್ಕಡೆ ದಾಂಡಿ ಹೋಗಿ ನಿಂತ.
ಹಾ ಹಾ ಹೌದು.
ಇಲ್ಲಿ ನಾರದ ನಿಂತಿದ್ದ. ನಾರದ ಉಸುಕಿನಲ್ಲಿ ಮಣ್ಕೋ ಮಣ್ಕೊಂಡು ದೀರ್ಘದಂಡ ಅಂದ್ರ ಉಳ್ಳಾಡ್ಕೋತ ನನ್ತಕ ಬಾ ಅಂದ.
ಹಾ ಮಾಡ್ಕೋ. ಹಾ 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 ಹೌದು.
ಅವಾಗ ದೀರ್ಘದಂಡ ಒತ್ತ ಹಾಕೋತ ಹಾಕೋತ ಉಸುಕಿನೊಳಗೆ ಬಂದ ಗುರುವಿನ ಪಾದಿಗೆ ನಮಸ್ಕಾರ ಮಾಡಿದ.
ಹಾ ಹಾ
ಎಂಬತ್ನಾಲ್ಕು ಲಕ್ಷ ಯೋನಿ ಒಳಗೆ ನೀ ಸತ್ತು ಹುಟ್ಟಿ ಬಂದಿ,
ಸತ್ತ ಹುಟ್ಟಿ ಬಂದಿ.
ನಿನ್ನ ಶಾಪ ಉಶಾಪ ಆಯ್ತು, ಹೋಗಿ ನಂದ.
ಹೌದು. ಹಾ ಹಾ
ಆಯ್ತಪ್ಪ ನಿನ್ನ ಆಶೀರ್ವಾದ ಗುರುವಿನ ಪಾದಿಗೆ ನಮಸ್ಕಾರ ಮಾಡಿ ಹೊಂಟ ನಿತ್ತ.
ಹಾ ಹಾ
ಅವಾಗ ಗುರು ಒಂದು ಮಾತು ಹೇಳ್ಯಾನ,
ಏನಂತ ಹೇಳ್ತಾನ್ರಿಪ್ಪ?
ನಾರದ ಹಂಗೆ ಹೋಗಬೇಡ,
ಹಂಗೆ ಹೋಗ್ಬೇಡ.
ಹೋಗಿ ಪರಮಾತ್ಮಗ ಒಂದು ಮಾತು ಕೇಳು.
ಏನಂತ?
ಏನ ನಾರದ ಹೋಗಿ ಬಂದಿನಂತಾರ? ಯಪ್ಪ ಹೋಗಿ ಬಂದಿನಿ.
ಹಾ ಹಾ
ಶಾಪು ಉಶಾಪ ಆಯ್ತಾನಂತ ಕೇಳ್ತಾನ. ಆಗ್ಯದ ಯಪ್ಪ ಅಂತ ಹೇಳು.
ಹೌದು.
ಹೊಳ್ಳಿ ಬರೋ ಮುಂದೆ ಒಂದು ಮಾತು ಹೇಳು.
ಏನಂತ?
ಏನ್ ಹೇಳು ಅಂತಂದಾಗ ಇಂಥದೊಂದು ಮಾತು ಹೇಳತ್ ಹೇಳಿದ.
ಹಾ ಹಾ
ಅವಾಗ ನಾರದ ಮುನಿ ಬಂದ, ಪರಮಾತ್ಮ ಇದ್ದದ್ದೆಲ್ಲ ಹೇಳ.
ಹೌದು.
ಆಯ್ತಪ್ಪ ನಿನ್ನ ಗುರುನ ಇದನ್ನ ಉಶಾಪ್ ಮಾಡ್ಯಾನಂದ್ರ ಒಳ್ಳೇದಾಯ್ತು ಹೋಗು ಅಂದ.
ಹಾ ಹಾ
ನನ್ನ ಗುರು ಒಂದು ಮಾತು ಹೇಳ್ಯಾನ ನಿಮಗ.
ಏನಂತ?
ಏನು ಹೇಳ್ಯಾನು ಅಂತ ಪರಮಾತ್ಮ ಕೇಳ್ದ.
ಹಾ ಹಾ
ನಮ್ಮಪ್ಪಗ ನಾ ಬೇದ್ರ ಪರಮಾತ್ಮ ನಿಮ್ಮಪ್ಪನೇನು ಅಂತ ಕೇಳು ಅಂದ.
ಹೌದು. ಹಿಂಗದ ಮಾತ ಅರ್ಜುನ.
ನಮ್ಮಪ್ಪಗ ನಾ ಬೇದ್ರ
ನಮ್ಮ ಅಪ್ಪಗ ನಾನು ಬೇದ್ರ.
ನಿಮ್ಮಪ್ಪಗೆ ಏನು ಆಯ್ತು, ನನಗ್ಯಾಕೆ ನೀ ಶಾಪ ಕೊಟ್ಟೆ?
ಹೌದು. ಹಾ ಹಾ
ಖರೆ ಅದಪ್ಪ ಮಾತನ್ನ.
ಹೌದು.
ಎಂತ ಮಾತಿದ್ರು, ಎಂತ ವಾಕ್ಯಿದ್ರು, ಎಂತ ವಾಣಿ ಇದ್ರು ಅದನ್ನ ಅಳಕಿಸುವಂತ ಶಕ್ತಿ ಗುರುವಿನಲ್ಲಿದ ಪುಣ್ಯಾತ್ಮರೇ.
ಹಾ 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 ಹಾ
ಈ ಜಗತ್ತನ್ನ ರಕ್ಷಣೆ ಮಾಡುವಂತ ಜಗತ್ತಿನ ಮಾಲೀಕ ಪರಮಾತ್ಮಗಾಗಲಾರ್ದನ್ನ ಗುರುವ ಮಾಡಿ ತೋರಿಸ್ತಾನಂದ್ರ ಗುರುವ ದೊಡ್ಡವದಾನ.
ಹೌದು ಹೌದಪ್ಪ ಹೌದು.
ಗುರುವ ಅದಾನ.
ದೊಡ್ಡವ ಹೌದು.
ಅದಕ್ಕೆ ಮೂವತ್ತ್ ಮೂರು ಕೋಟಿ ದೇವತೆಗಳ ಗುರು ಬೃಹಸ್ಪತಿ, ಅರವತ್ತಾರು ಕೋಟಿ ರಾಕ್ಷಸರ ಗುರು ಶುಕ್ರಾಚಾರ್ಯ, ಮಾನವರಿಗೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು.
ಹಾ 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 ಹಾ
ಅದಕ್ಕೆ ಇವತ್ತಿನ ದಿವಸ ಗುರು ಇರಲಾರದೆ ಗತಿ ಇಲ್ಲ.
ಎಲ್ಲ ಹೌದು.
ಪರಮಾತ್ಮನಿಗೆ ಹತ್ತು ಅವತಾರ ಇದ್ರೆ ಒಂದೊಂದು ಅವತಾರದೊಳಗೆ ಒಬ್ಬೊಬ್ಬರು ಗುರು ಅದಾರ.
ಹಾ ಹಾ ಗುರು ಅದಾರಲ್ರಿಪ್ಪ.
ಕಾಯ್ಬೇಕಂತ ಗುರು ಎಷ್ಟೋ ಪ್ರಯತ್ನ ಮಾಡಿದ್ರು ಶಿಷ್ಯ ಗುರುವಿನ ನಂಬಲಾರದೆ ಹಾಳಾದವರು ಎಷ್ಟೇ ಜನ ಅದಾರ.
ಹಾ ಎಷ್ಟೋ ಮಂದಿ ಅದಾರಲ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಗುರುವಿನ ಪಾಲ ನಮಗ ಬಂದದ, ಶಿಷ್ಯನ ಪಾಲ ನಿಮಗದ.
ಹಾ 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 ಹಾ
ಶಿಷ್ಯ ಅನ್ನುವಂತ ಎರಡು ಅಕ್ಷರದ ಅರ್ಥ ಏನು?
ಹಾ ಹಾ ಹಾ
ಅದು ಯಾವಾಗಿಂದ ಬೆಳಕಿಗೆ ಬಂದದ?
ಬಂದದ.
ಇದು ಒಂದನೇ ಮಾತ.
ಹಾ ಹಾ
ಇಲ್ಲಿ ವಿಷಯಗಳನ್ನು ಮಾತಾಡುತ್ತಾ ಗುರುವಿನಿಂದ ಶಿಷ್ಯಾಗ ಮೋಕ್ಷ ಆದದ್ದು ನಾ ಹೇಳ್ತೀನಿ, ಶಿಷ್ಯನದಿಂದ ಗುರುವಿಗೆ ಮೋಕ್ಷ ಆದದ್ದು ನೀವು ಹೇಳಬೇಕು.
ಹಾ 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 ಹೌದು ಹೌದು ಹೌದು. ಹೆಂಗೋ ಅರ್ಜುನ?
ಹೆಂಗ ಮಾತು ನಡಿಬೇಕು,
ಹಾ ಹಾ
ಹೆಂಗ ನಡೆದ್ರೆ ಮಾತ್ರ ಸಾಧ್ಯದ.
ಮಾತನಾಡಬೇಕು. ಹಾ ಹಾ
ಅದಕ್ಕ ಸಾಹೇಬ್ರ ಒಂದು ಮಾತು ಹೇಳಿದ್ರು, ಹಾಡು ಟೈಮ್ದೊಳಗ ಗುರುವಿನ ಶಿಷ್ಯ ಅಂದು ಬಂದ್ರೆ ಏನ್ ಹರ್ಕತ್ತಿಲ್ಲ.
ಮತ್ತೇನ್ ಹೇಳ್ರಿಪ್ಪ? ಯಾನ್ ಹರಕಾತಿಲ್ಲ.
ಅದಕ್ಕ ರಮೇಶ್ ಒಂದು ಮಾತಂದ, ಹಾಡುವಾಗ ಹೆಚ್ಚು ಕಮ್ಮಿ ಆಗುವರಿ ಅವು ಅವು ಹೆಚ್ಚು ಕಮ್ಮಿ ಆಗ್ಲಿಕ್ಕರೆ ಸಾಹೇಬ್ರು ಮಾತಾಡುವಾಗ ಮೈಕ್ ಒಂದ್ ಸ್ವಲ್ಪ ದೂರ ಇಡ್ರಿ ರಮೇಶನಿ.
ಏನ್ರಿಪ್ಪ? ಹೌದು. ಹಾ ಹಾ
ಅದೇನಾಗ್ತದ, ಒಬ್ರು ಬಾಯನ ತುತ್ತು ಇನ್ನೊಬ್ರು ಕಸ್ಕೊಂಡಾಗ ಆಗತ್ತದ.
ಹೌದ್ ಹೌದ್ ಹೌದು.
ಅದಕ್ಕೆ ವಿಷಯ ಇವತ್ತು ದಿವಸ ಬಹಳ ಚಂದ ನಡೆದದ.
ಹಾ ಹಾ ಹೌದ್
ಶಿಷ್ಯ ಅನ್ನುವಂತಾದ ಲಕ್ಷಣಗಳನ್ನ ನೀವು ಹೇಳ್ರಿ.
ಹೇಳ್ರಿ.
ಗುರು ಅನ್ನುವಂಥದ್ದು ಹೆಂಗದಪ್ಪ ಅಂತ ಕೇಳಿದ್ರ, ಗುರುವಿನಿಂದಲೇ ಶಕ್ತಿ, ಗುರುವಿನಿಂದಲೇ ಯುಕ್ತಿ, ಗುರುವಿನಿಂದಲೇ ಮಾನವನಿಗೆ
ಹಾ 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 ಯುಕ್ತಿ, ಹಾ ಹಾ ಮುಕ್ತಿ.
ಮುಕ್ತಿ. ಅದಕ್ಕೆ ಇವತ್ತಿನ ದಿವಸ ಒಂದಾನ ಒಂದು ದಿವಸ ಕೃಷ್ಣ ಪರಮಾತ್ಮನ ಗುರು ಸಾಂದೀಪ ಮುನಿಗಳು,
ಹಾ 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 ಏನ್ ಮಾಡ್ರಿಪ್ಪ?
ಸಾಂದೀಪ ಮುನಿಗಳು ಆ ಹಿಂದ ರಾಮ ಅವತಾರದಾಗ ಗಿಡದ ಮರೆಗೆ ನಿಂತು ವಾಲಿನ ಹೊಡೆದಾಗ ವಾಲಿ ಒಂದು ಶಪಥ ಮಾಡಿದ್ದ.
ಹಾ ಹಾ ಏನಂತ್ರಿಪ್ಪ?
ವಿನಾಕಾರಣ ನನ್ನ ಪ್ರಾಣವನ್ನು ನೀ ಯಾವಾಗ ತೆಗೆದಿದೆ ಅಂತಂದ್ರೆ ಮುಂದಿನ ನಿನ್ನ ಅವತಾರದೊಳಗ
ಮುಂದಿನ ಅವತಾರದೊಳಗ
ಜರ ಎಂಬುವ ಬ್ಯಾಡನಾಗಿ ಬಂದ ನಿನ್ನ ಪ್ರಾಣನ ತೆಗಿಲಿಲ್ಲ ಅಂದ್ರೆ ನಾನು ವಾ ನನ್ನ ಹೆಸರು ವಾಲಿ ಅಂತ ಕರಿಬೇಡ ಅಂತ ಹೇಳಿದ್ದ.
ಹೌದ್ ಹೌದ್ ಹೌದ್ರಿಪ್ಪ ಹೌದು.
ದ್ವಾಪರ ಯುಗದಾಗ ಕೃಷ್ಣಾಗಿ ಇವ ಪರಮಾತ್ಮ ಹುಟ್ಟಿ ಬಂದ, ಜರ ಎಂಬ ಬ್ಯಾಡಾಗಿ ವಾಲಿ ಹುಟ್ಟಿ ಬಂದ.
ಹುಟ್ಟಿದ. ಹಾ ಹಾ ವಾಲಿ ಹುಟ್ಟಿ ಬಂದ.
ಕೃಷ್ಣ ನನ್ನ ಶಿಷ್ಯಾಗಿನ ಹೊಡಿತಾನ ಅನ್ನುವಂಥದ್ದು ಸಂದೀಪ ಮುನಿಗೆ ಗುರ್ತಾಯ್ತು.
ಗುರ್ತಾಯ್ತಲ್ರಿಪ್ಪ.
ಒಂದಾನ ಒಂದು ದಿವಸ ಗುರು ಹೇಳ್ತಾನ ಶಿಷ್ಯ ಕೃಷ್ಣ ಪರಮಾತ್ಮಗ,
ಏನಂತ ಹೇಳ್ತಾನೆ?
ಕೃಷ್ಣ ಏನ್ ನಡೆಸಿದೆ ಅಂತಂದಾಗ ಗುರು ಪೂಜಾಕ ಬಂದಿದ್ದ ಕೃಷ್ಣ ಗುರು ಸೇವೆಯನ್ನು ಮಾಡಿ ಪಾದವನ್ನು ತೊಳೆದು ಪಾದೋದಕವನ್ನ
ಹಾ ಹೌದು.
ಹಾ.
ಮನೆ ತುಂಬ ಗೊಜ್ಜಬೇಕತ್ತಿದ್ದ. ಅವಾಗ ಗುರು ಸಂದೀಪ ಮುನಿ ಒಂದು ಮಾತನ್ನ ಹೇಳ್ತಾನ, ಮನೆ ತುಂಬ ಸಿಂಪಡಿಸಬೇಡ, ನಿನ್ನ ಮನೆ ತುಂಬ ಇದನ್ನ ಹಚ್ಕೋ ಅಂದ.
ಏನಂತ ಹೇಳ್ತಾನ್ರಿ ಸರ್? ಬ್ಯಾಡ, ಹಾ ಹಾ
ಗುರುವಿನ ಮುಂದೆ ಹಿಂಗ ನಿತ್ತ ತಲೆಯಿಂದ ಹಿಡಿದ ಪಾದವರೆಗೆ ಎಲ್ಲ ಗುರು ಪಾದೋದಕವನ್ನು ಹಚ್ಕೊಂಡ.
ಹಚ್ಕೊಂಡ.
ಗುರುವಿಂದ ಒಂದೇ ವಾಕ್ಯ ಇರ್ತದ, ಒಂದ್ ಮಾತ ಅಥವಾ ಎರಡು ಮಾತು ಕೇಳಿದ್ರೆ ಮುಗಿತು.
ಹೌದು.
ಅದ್ರ ಮುಂದೆ ಭೋಗಿಸೋದು ಶಿಷ್ಯನ ಕರ್ತವ್ಯ ಇರ್ತದ.
ಹಾ ಹಾ
ನೆತ್ತಿಯಿಂದ ಹಿಡಿದ ಪಾದವರೆಗೆ ಎಲ್ಲ ಹಚ್ಕೋತ ಬಂದ.
ಹಚ್ಕೋತ ಬಂದ.
ಯಪ್ಪ ಹಚ್ಕೊಂಡೆ ಅಂದ.
ಹಾ ಹಾ
ಮತ್ತೆಲ್ಲರ ಉಳ್ದದ ನೋಡು ಅಂತ ಒಂದು ಮಾತಂದ.
ಹೌದು.
ಇಲ್ಲಪ್ಪ ಎಲ್ಲ ಬರೋಬ್ಬರಿ ಆಗ್ಯದ ಅಂದ.
ಹಾ ಹಾ
ಆಯ್ತಪ್ಪ ಉಳ್ದದ್ದೇನು ಮನೆ ತುಂಬ ಸಿಂಪಡ್ಸಂದ.
ಹಾ ಹಾ
ಈಗ ನಾ ಹೆಂಗ ನಿಂತೀನಿ ಹೆಂಗ ಅವ್ನು ನಿಂತಾನ ಕೃಷ್ಣ.
ಹಾ ಹಾ
ನೆತ್ತಿಯಿಂದ ಹಿಡಿದು ಪಾದವರೆಗೆ ಹಚ್ಕೊಂಡಾನ.
ಹಚ್ಕೊಂಡಾನ.
ಉಳ್ದದ ಜಾಗ ಯಾವ್ದ?
ಹಂಗಾಲ.
ಅಂಗಾಲ ಉಳ್ದಿತ್ತು. ಅದಕ್ಕ ಗುರುವ ಎಲ್ಲೆರೆ ಉಳ್ದದ ನೋಡು ಕೃಷ್ಣ ಅಂದಿದ್ದ.
ಹಾ ಹಾ ಹೌದು.
ಯಪ್ಪ ಎಲ್ಲೂ ಜಾಗ ಉಳ್ದಿಲ್ಲ ಅಂತ ಕೃಷ್ಣ ಹೇಳ.
ಹಾ ಹಾ
ಗುರುವಿಗೆ ಹೋಗಿ ಆ ಮಾತು ಮಾತಾಡಿದ್ದಕ್ಕಾಗಿ ಕಾಡ ಅರಣ್ಯದೊಳಗೆ ಗಿಡದ ನೆರಳಿಗೆ ಕಾಲ ಮೇಲೆ ಕಾಲು ಹಾಕಿ ಮಕ್ಕೊಂಡಿದ್ದ.
ಹಾ ಹಾ ಹೌದು.
ಅಂಗಾಲಿಗೆ ಬಾಣ ಹೊಡೆದ ಜರ ಎಂಬ ಬ್ಯಾಡ್ಕೊಂಡಾನ ಗುರು ವಚನ ತಪ್ಪಿದ್ದಕ್ಕಾಗಿ.
ಹೌದು ಹೌದು ಹೌದು, ಕರೆಕ್ಟ್ ಅದ ಮಾತ.
ಅಂಗಾಲಿಗೂ ಗುರುವಿನ ಪಾದದ ಹಚ್ಕೊಂಡ್ರೆ ಕೃಷ್ಣ ಉಳಿತಿದ್ದಿಲ್ಲ.
ಉಳ್ತದಲ್ರಿಪ್ಪ.
ಮಾತು ತಪ್ಪೇನಾಯ್ತು?
ಹಾ ಹಾ ಪ್ರಾಣ ಹೋಗೈತಲ್ರಿಪ್ಪ.
ಪ್ರಾಣ ಹೋಯ್ತು. ಪ್ರಾಣ ಹೋಗ್ಯದ ಪುಣ್ಯಾತ್ಮರೇ.
ಹಾ ಹಾ
ಗುರುವಿನಲ್ಲಿ ಅಂತ ಶಕ್ತಿ ಅದ.
ಹಾ ಹಾ
ಗುರುವಿಗೆ ಕಾಯಕ್ಕೂ ಬರ್ತದ, ಕೊಲ್ಲಾಕು ಬರ್ತದ, ಸದ್ಗತಿ ಕೊಡಾಕು ಬರ್ತದ, ಸ್ವರ್ಗಕ್ಕೆ ಒಯ್ಯಾಕು ಬರ್ತದ, ನರಕಕ್ಕೆ ತುಳ್ಯಾಕು ಬರ್ತದ.
ಹಾ ಬರ್ತದ. ಹೌದು. ಬರ್ತದ.
ಖರೆ ಶಿಷ್ಯಾಗ ಆ ಕಾರ್ಬಾರ್ ಇಲ್ಲ.
ಹಾ ಹೌದು.
ಶಿಷ್ಯನಲ್ಲಿ ಆ ತಾಕತ್ತ ಇಲ್ಲ.
ಇಲ್ಲ. ಹೌದು.
ಆಳ ಆಳ ಮಾಲೀಕ ಮಾಲೀಕ ಹಿಂಗದ ಪುಣ್ಯಾತ್ಮರೇ.
ಮಾಲಕನ. ಹಾ ಹಾ
ಮಾತು ಘಾತಾಗಬಾರ್ದು, ಮಾನ್ಯವಾಗಿಟ್ಟುಕೊಂಡು ಸಿದ್ಧ ಮಾಲಿಂಗರಾಯ ಗುರು ಸೇವೆಯನ್ನು ಯಾವ ರೀತಿ ಮಾಡಿದ ಅನ್ನುವಂತ ಕಥಾಭಾಗವನ್ನು ಕ್ಯಾಲಿ ರೂಪದಿಂದ ಹಾಡಿ ನಮ್ಮ ಸಾಹೇಬರಿಗೆ ಚಾನ್ಸ್ ಹೋಗ್ತದ.
ಹಾ ಹಾಡಿ
ತಾವೆಲ್ಲರೂ ಶಾಂತತೆಯಿಂದ ಕೂತು ಕೇಳ್ಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಹಾ ಹೌದು ಹೌದು.